ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ. ಅದರ ಜೊತೆಯಲ್ಲಿ ಕೆಲವರು ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ಸುದ್ದಿಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೋಡ್ಬೋದು. ಇಷ್ಟವಾದ ಸುದ್ದಿ ಇಲ್ಲ ನಿಮಗೆ ತುಂಬ ಅತಿ ಮುಖ್ಯವಾದ ಸಂದೇಶ ಆದರೆ ನಿಮ್ಮ ಅಕ್ಕ ಪಕ್ಕದವರಿಗೆ, ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗದವರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಈ ಚಾನಲಲ್ಲಿ ನನಗೆ ಕೆಲವರು ಸರ್ ವಿಡಿಯೋ ನೋಡಿ ಮಾಡಿ ಅಂತ ಹೇಳಿದ್ದಾರೆ. ಇನ್ನು ಸ್ವಲ್ಪ ಸಬ್ಸ್ಕ್ರೈಬರ್ ಆದಮೇಲೆ ನೋಡಿ ಮಾಡ್ತೀನಿ, ಮುಖಾಮುಖಿ ನೋಡಿ ಕ್ಯಾಮ್ರಾದ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಸ್ನೇಹಿತರೆ ಈ ವಿಡಿಯೋನಲ್ಲಿ ನಮ್ಮ ದೇಶದಲ್ಲಿ ನಡೀತಿರುವಂತಹ ಒಂದು ವಿಚಿತ್ರವಾದ ಘಟನೆಗಳು, ಅಂದರೆ ಘಟನೆ ಅಂತ ಅಲ್ಲ, ಇದು ಒಂದು ಸಂಸ್ಕೃತಿ ಅನ್ಬೇಕಾ ಇಲ್ಲ ಮಧ್ಯದಲ್ಲಿ ಬಂದಿರುವಂತಹ ಆಚಾರ ವಿಚಾರಗಳು, ಇಲ್ಲ ಪೂರ್ವದಿಂದ ಬಂದಿರೋ ಆಚಾರ ವಿಚ ಆಚಾರ ವಿಚಾರನೂ ಗೊತ್ತಿಲ್ಲ. ಆದರೆ ಒಂದು ಊರಲ್ಲಿ ಮಾತ್ರ ಈ ರೀತಿ ಘಟನೆ ನಡೀತಿದೆ. ಏನಂತ ಹೇಳಿದ್ರೆ ನೋಡಿ, ಈಗ ಬಾಡಿಗೆಗೆ ಅಂತ ಒಂದು ವಾಹನ ಕೊಡ್ತಾರೆ, ಅರ್ಥ ಆಯ್ತಾ? ಇಲ್ಲಾಂದರೆ ಒಂದು ಮನೆ ಕೊಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ಏನು ಬೇಕಾದರೂ ಬಾಡಿಗೆ ಕೊಡ್ತಾರೆ. ಜಮೀನು ಕೊಡ್ಬೋದು, ಕಾರ್ಗಳು ಕೊಡ್ಬೋದು, ಬಂಗ್ಲಾಗಳು ಕೊಡ್ಬೋದು, ಏನೇನೋ ಬಾಡಿಗೆ ಕೊಡೋದು ನಾವು ಸಾಮಾನ್ಯವಾಗಿ ನೋಡಿದ್ದೀವಲ್ವ, ಎಲ್ಲ ಕಡೆಯೂ ನಡೀತಿರುತ್ತೆ ಈ ರೀತಿ. ಪ್ರತಿಯೊಂದು ನಮ್ಮ ರಾಜ್ಯದಲ್ಲಿ ಆಗ್ಬೋದು, ಅಕ್ಕಪಕ್ಕದ ರಾಜ್ಯ ರಾಜ್ಯದಲ್ಲಿ ಆಗ್ಬೋದು, ತಮಿಳ್ನಾಡು, ಆಂಧ್ರ ಪ್ರದೇಶ್, ಕೇರಳ ಸುತ್ತಮುತ್ತ ದಕ್ಷಿಣ ಭಾರತದಲ್ಲಿ ನೋಡಿದ್ದೀವಿ ಅಲ್ವಾ. ಏನಂತ ಬಾಡಿಗೆಗೆ ಮನೆ ತೊಗೋಬೋದು, ಇಲ್ಲ ಜಮೀನು ತೊಗೋಬೋದು, ವಾಹನಗಳು ತೊಗೋಬೋದು. ಆದರೆ ಈ ಜಾಗದಲ್ಲಿ ಮಾತ್ರ ಹೆಂಡತಿಗೆ ಬಾಡಿಗೆಗೆ ಕಳಿಸ್ತಾರೆ. ಹೆಂಡತಿಗೆ ಬಾಡಿಗೆಗೆ, ಆ ಬಾಡಿಗೆಗೆ ಒಂದು ದಿನಕ್ಕೆ ಆಗ್ಬೋದು, ಇಲ್ಲ ಒಂದು ತಿಂಗ್ಳಿಗೆ ತೊಗೊತಾರೆ, ಇಲ್ಲ ಒಂದು ವರ್ಷಕ್ಕಂತ ತಗೋ ತೊಗೊತಾರೆ. ಅದು ಪತ್ರದಲ್ಲಿ ಬರೆಸ್ಕೊಂಡು ತೊಗೊತಾರೆ. ನೋಡಿ, ಯಾವ ವಿಚಿತ್ರವಾದ ಘಟನೆ ಅಂತ ಹೇಳಬೇಕು ಅರ್ಥ ಆಗ್ತಿಲ್ಲ. ಹೆಂಡತಿಗೆ ಬಾಡಿಗೆಗೆ ಕಳಿಸೋದು, ಬಾಡಿಗೆಗೆ ಕೊಡೋದು ಒಂದು ಆಚಾರ ವಿಚಾರ ಆಗೋಗಿದೆ ಈ ಜಾಗದಲ್ಲಿ. ಮದುವೆ ಆಗಿದ್ದ ಮೊದಲನೇ ರಾತ್ರಿ ಆದ ನೆಕ್ಸ್ಟ್ ಎರಡನೇ ರಾತ್ರಿಯಿಂದನೇ ಕಳಿಸ್ತಾರೆ ಕೆಲವರು. ಕೆಲವರು ಒಂದು ವಾರ ಆದಮೇಲೆ ಮದುವೆ ಆಗಿದ್ದು ಒಂದು ವಾರಕ್ಕೆ ಕಳಿಸ್ತಾರೆ ಬೇರೆಯವ್ರಿಗೆ ಬಾಡಿಗೆ ಕೊಡೋಕ್ಕೆ, ಇಲ್ಲ ಅಂತ ಕೆಲವರು ಒಂದೊಂದು ತಿಂಗಳಿಗೆ ಆದಮೇಲೆ ಕಳಿಸ್ತಾರೆ. ಅಂದರೆ ಇಲ್ಲಿ ಸಂಪೂರ್ಣ ಮಾಹಿತಿ ಪ್ರಕಾರ ಏನಂದರೆ, ಅವ್ರಿಗೆ ಕಷ್ಟಗಳು ಬಂದಿದೆ ಅಂಥೇಳಿ ಶ್ರೀಮಂತರು ಬೇರೆಯವರ ಹೆಂಡತಿಗಳನ್ನು ಬಾಡಿಗೆಗೆ ಕರ್ಕೊಳ್ತಾರೆ ಅಂತೆ. ನೋಡಿ ಯಾವ ರೀತಿಯ ಬಾಬಾ, ತುಂಬ ಒಂಥರ ವಿಚಿತ್ರವಾದ ಘಟನೆಗಳು. ಅಂದರೆ ಹಣ ಇವಾಗ ಆ ಜಾಗದಲ್ಲಿ ಶ್ರೀಮಂತರು ಇದ್ದರೆ ಯಾ ಅವರು ಯಾರಾದರೂ ಬಡವರು ಮದುವೆ ಮಾಡ್ಕೊಂಡು ಬಂದಿರ್ತಾರೆ, ಒಂದು ದಿನಕ್ಕೆ ಎರಡು ದಿನಕ್ಕೆ, ಅವ್ರಿಗೆ ಆರ್ಥಿಕವಾಗಿ ಯಾವ ಎಷ್ಟು ಅರಿವು ಇರುತ್ತೋ ಅಷ್ಟು ಆ ಅದರ ತಕ್ಕಂತೆ ಬಾಡಿಗೆಗೆ ಹೆಣ್ಮಕ್ಳಿಗೆ, ಅಂದರೆ ಹೆಂಡ್ತಿಯರು ಬೇರೆಯವ್ರ ಹೆಂಡತಿಗೆ ಬಾಡಿಗೆಗೆ ಅಂತ ತೊಗೊಂಡು ಬಳಸ್ಕೊಳ್ಳೋದಂತೆ. ಇದು ಒಂದು ವಾರ ಆಗ್ಬೋದು, ಒಂದು ದಿನ ಆಗ್ಬೋದು, ಒಂದು ವರ್ಷ ಆಗ್ಬೋದು, ಕರ್ಕೊಂಡು ಬಂದಮೇಲೆ ಅವರು ಎಲ್ಲ ರೀತಿಯಲ್ಲಿ ಇವ್ರು ಏನು ಹೇಳಿದ್ರು ಕೇಳಬೇಕು, ಮನೆ ಕೆಲಸ ಮಾಡಬೇಕು, ಹೊಲದ ಕೆಲಸ ಮಾಡಬೇಕು, ಇಲ್ಲ ಬೇರೆ ಎಲ್ಲ ರೀತಿಯ ಸುಖನೂ ಕೊಡಬೇಕಂದ್ರೂ ಕೊಡಬೇಕು. ಬಟ್ ಬಾಡಿಗೆಗೆ ಅಂತ ಬಳಸ್ಕೊಂಡ್ಮೇಲೆ ಅದಕ್ಕೂ ಆಗಲ್ಲ ಇದಕ್ಕಾಗಲ್ಲ ಅಂತಿಲ್ಲ. ಅವ್ರ ಮನೇಲಿ ಹೇಗೆ ಮಾಡ್ತಾರೆ ಎಲ್ಲ ರೀತಿಯಲ್ಲಿ ಒಪ್ಕೊಂಡು ಇರಬೇಕು. ಈ ರೀತಿ ಹೆಂಡತಿಯರಿಗೆ ಬಾಡಿಗೆ ಕೊಡೋ ಜಾಗ ಒಂದಿದೆ ನಮ್ಮ ದೇಶದಲ್ಲಿ ಅಂತ ಗೊತ್ತಾಯಿತು. ಅಷ್ಟೇ ಅಲ್ಲ, ಅಪ್ಪ ಅನ್ನೋರು ತಮ್ಮ ಹೆಣ್ಮಕ್ಳಿಗೆ ಒಮ್ ಇಲ್ಲಿ ಒಂಬತ್ತು ಹತ್ತು ವರ್ಷ ಆದಮೇಲೆ ಕಳಿಸ್ಬಿಡ್ತಾರಂತೆ ಬಾಡಿಗೆಗಳಿಗೆ. ಒಂದು ದಿನಕ್ಕೆ, ಒಂದು ವಾರಕ್ಕೆ, ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ ಬಾಡಿಗೆಗೆ ಅಂತ ಕಳಿಸ್ಬಿಡ್ತಾರೆ. ಅದು ಬರೋ ಬರವಣಿಗೆ ಮುಖಾಂತರವಾಗಿ ಬರೆಸ್ಕೊಂಡು. ಇದು ಈ ಘಟನೆ, ಈ ಸಂಸ್ಕೃತಿ, ಈ ಆಚಾರ ವಿಚಾರ ಈ ಜಾಗದಲ್ಲಿ ನಡೀತಿದೆ. ಅಪ್ಪ ಅನ್ನೋರು ಮಗಳಿಗೆ ಬಾಡಿಗೆ ಕಳಿಸ್ತಾರೆ, ಅಣ್ಣ ಆಗೋರು ತಂಗಿಗೆ ಬಾಡಿಗೆ ಅಂತ ಕಳಿಸ್ತಾರೆ, ತಮ್ಮ ಅನ್ನೋವನು ಅಕ್ಕನ ಬಾಡಿಗೆಗೆ ಅಂತ ಕಳಿಸ್ತಾರೆ. ಈ ರೀತಿಯ ಘಟನೆಗಳು, ಈ ರೀತಿ ಸಂಸ್ಕೃತಿ ಈ ಊರಲ್ಲಿ ನಡೀತಿದೆ. ಸ್ನೇಹಿತರೆ, ಇದು ಎಲ್ಲಿ ಅಂತ ಹೇಳ್ತೀರಾ? ನಮ್ಮ ದೇಶದ ಮಹಾರಾಷ್ಟ್ರದ ಶಿವಪುರಿ ಎನ್ನುವ ಊರಲ್ಲಿ, ಶಿವಪುರಿ ಅಂತ ದೊಡ್ಡ ಊರದು. ಆ ನಗರದಲ್ಲಿ ಎಲ್ಲ ಹಳ್ಳಿ ಕಡೆಗಳಲ್ಲಿ ಇದೇ ರೀತಿಯಲ್ಲಿ ನಡೀತಿರೋದು. ದೊಡ್ಡ ದೊಡ್ಡ ಶ್ರೀಮಂತರು ಎಲ್ಲ ಬಂದು ಮಹಾರಾಷ್ಟ್ರದ ಸುತ್ತಮುತ್ತ ಬಾಡಿಗೆಗೆ ಅಂಥೇಳಿ ಹೆಣ್ಮಕ್ಳಿಗೆ, ಹೆಣ್ಣು ಮ ಮದುವೆ ಆಗದಿರೋರು ಹೆಣ್ಮಕ್ಳಿಗೂ ಬಾಡಿಗೆಗೆ ತೊಗೊತಾರೆ, ಮದುವೆ ಆಗಿರೋ ಹೆಂಡತಿಗಳಿಗೂ ಬಾಡಿಗೆಗೆ ತಗೊಳ್ಳೋ ಆಚಾರ ವಿಚಾರ ಇದು ನಡೀತಿದೆ. ಇದು ಗೊತ್ತಾದ ಮೇಲೆ ಏನಿದು ಈ ರೀತಿಯ ಸಂಸ್ಕೃತಿ ಕೂಡ ಈ ಎಷ್ಟು ತಿಳ್ಕೊಳ್ಳೋದಿದೆ ನಮ್ಮ ಪ್ರಪಂಚದಲ್ಲಿ, ನಮ್ಮ ದೇಶದಲ್ಲಿ ಏನೇನು ನಡೀತಿದ್ದಾವೆ, ಯಾವ ರೀತಿ ಘಟನೆಗಳು ನಡೀತಿದ್ದಾವೆ ಅಂಥೇಳಿ ನಾವು ತಿಳ್ಕೊಳ್ಳೋದು ತುಂಬಾ ಇದೆ. ಪ್ರಪಂಚ ಅನ್ನೋದು ಎಷ್ಟು ದೊಡ್ಡದಾಗಿದೆಯೋ ಅಷ್ಟೇ ತಿಳ್ಕೊಳ್ಳೋದು ತುಂಬಾ ವಿಷಯಗಳಿದ್ದಾವೆ. ಎಲ್ಲೆಲ್ಲಿ ಏನೇನು ನಡೀತಿದೆಯೋ ಅರ್ಥನೇ ಆಗಲ್ಲ ನೋಡಿ. ಈ ರೀತಿ ಕೂಡ ಒಂದು. ಆದರೆ ಅಲ್ಲಿ ಸುಮಾರು ಎನ್ ಜಿ ಒಗಳು ಸರ್ಕಾರಕ್ಕೆ ಮನವಿಗಳು ಕೊಟ್ಟಿದ್ದಾಗಿದೆ, ನಿಲ್ತಾ ಇಲ್ಲ, ಏನೇನೋ ನಡೀತಿದೆ, ಮನವಿಗಳು ಕೊಡ್ತಾ ಇದ್ದಾರೆ. ಇದನ್ನು ನಿಲ್ಲಿಸಬೇಕು, ನಮ್ಮ ಹೆಣ್ಮಕ್ಳು ನಮ್ಮೂರಿಗೆ ಸಂಸ್ಕೃತಿಯನ್ನು, ನಮ್ಮ ಹೆಣ್ಮಕ್ಳ ಊರಿನ ಹೆಣ್ಮಕ್ಳಿಗೆ ಮಾನ ಮರ್ಯಾದೆ ಇಲ್ಲ, ಒಳ್ಳೆಯವ್ರಿಗೂ ಇಲ್ಲಿ ಇರೋಕ್ಕೆ ಇಷ್ಟ ಆಗ್ತಿಲ್ಲ, ಇದನ್ನು ನಿಲ್ಲಿಸ್ಬೇಕಂಥೇಳಿ ಕೇಂದ್ರ ಸರ್ಕಾರಕ್ಕೆ ತುಂಬ ಮನವಿ ಪತ್ರಗಳು ಕಳಿಸಿದ್ದಾರೆ. ಮಹಾರಾಷ್ಟ್ರದ ರಾಜ್ಯ ಸರ್ಕಾರಕ್ಕೂ ಕೊಟ್ಟಿದ್ದಾರೆ, ಆದರೂ ನಿಲ್ಲುತ್ತಿಲ್ಲ. ಯಾಕಂದರೆ ಹೇಳಿದ್ರೆ ಇದು ಶ್ರೀಮಂತರ ಕೈಯಲ್ಲಿ ಇದೆ ಅದು ನಿಲ್ಲೋದು. ಶ್ರೀಮಂತರು ಎಲ್ಲ ಮತ್ತೆ ಈ ಥರ ನಿಲ್ಲಿಸ್ಬಿಟ್ರೆ ತೊಂದರೆ ಆಗುತ್ತೆ, ಯಾರೂ ಸಿಗಲ್ಲ ಅಂತ ಹೇಳಿಬಿಟ್ಟು ಅದು ಆಚಾರನು ಕಂಟಿನ್ಯೂ ಶಾಶ್ವತವಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ತುಂಬ ನೋವಾಗುತ್ತೆ. ಈಗಿನ ಕಾಲದಲ್ಲಿ ಒಂದು ಮನೆಯಲ್ಲಿ ಕಷ್ಟ ಸುಖ ಕಷ್ಟಗಳು ಬಂದಿದೆ ಅಂಥೇಳಿ ಬೇರೆ ಎಲ್ಲಾದರೂ ಒಂದು ಕೆಲಸಕ್ಕೆ ಕಳಿಸಿದ್ರೆ ಆ ಕೆಲಸ ಕೊಡುವವನು ಏನಾದರೂ ಬೈದರೆ, ಸರಿಯಾದ ಸಮಯದಲ್ಲಿ ಬಂದಿಲ್ಲ ಅಂತ ಇದು ಮಾಡಿದ್ರೇ ಮನಸ್ಸಲ್ಲಿ ನೋವಾಗುತ್ತೆ. ಅಂಥದ್ದು ಹೆಣ್ಮಕ್ಳಿಗೆ ಪ್ರತಿಯೊಂದು ರೀತಿಯಲ್ಲಿ ಶಾರೀರಿಕವಾಗಿ ಮತ್ತು ಎಲ್ಲ ರೀತಿಯಲ್ಲಿ ಒಪ್ಕೊಂಡು ಬಾಡಿಗೆ ಥರ ತೊಗೊಂಡು ಹೋಗೋದು ಅಂದರೆ ಯಾವಪ್ಪ ಅವ್ರ ಹೆಣ್ಮಕ್ಳು ಕಳಿಸ್ತಾರೋ, ಯಾವ ಗಂಡ ಹೆಂಡತಿ ಕಳಿಸ್ತಾರೋ ಗೊತ್ತಿಲ್ಲ. ಇಂಥವ್ರು ಇದ್ದಾರೆ ಅಂತ ಒಂಥರ ನೋವಾಗುತ್ತೆ.
ಸ್ನೇಹಿತರೆ, ಈ ರೀತಿ ನಡೀತಿರುವಾಗ ಇಂತಹ ಸನ್ನಿವೇಶಗಳನ್ನು ನಮ್ಮ ದೇಶದ ಒಂಥರ ಸಂಸ್ಕೃತಿಯನ್ನು ಧಕ್ಕೆ ಉಂಟು ಮಾಡುವಂತಹ ಇಂತಹ ಕೃತ್ಯಗಳನ್ನು, ಇಂತಹ ಘಟನೆಗಳು ಸಂಪೂರ್ಣವಾಗಿ ನಿಲ್ಲಿಸಬೇಕಂತ ಹೇಳಿ ನಾವೆಲ್ಲ ಯೋಚನೆ ಮಾಡಬೇಕಂತ ಹೇಳ್ತಾ, ಈ ಸುದ್ದಿಯನ್ನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.